ಅಶೋಕು, ವಿಜಯೇಂದ್ರ, ಸಿ ಟಿ ರವಿ ಇವರೆಲ್ಲ ಮೊದಲು ನಮ್ಮನ್ನು ಮುಟ್ಟಿ ಇಂದಿರಾ ಗಾಂಧಿ ಮತ್ತೆ ರಾಜೀವ್ ಗಾಂಧಿ ಅವ್ರ ಹತ್ರನೇ ನಿಷೇಧ ಮಾಡಕ್ ಆಗ್ಲಿಲ್ಲ, ಆ ತಾಕತ್ ನಿಮ್ಗಿದೆಯಾ ಅಂತ ಸವಾಲೇ ಹಾಕಿದ್ದಾರೆ.
ಏನ್ ತಾಕತ್ ಏನ್ ತಾಕತ್?
ಅಂದ್ರೆ ನಿಷೇಧ ಮಾಡೋದು ಚಟುವಟಿಕೆ,
ಸಂಘವನ್ನ
ಯಾರನ್ನ ಯಾರನ್ನ
ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಮಾಡಕ್ ಆಗ್ಲಿಲ್ಲ,
ಸಂಘವನ್ನ ನಿರ್ಬಂಧ ಮಾಡೋ ತಾಕತ್ತು ಅವತ್ ನೆಹರು ಅವರು, ಇಂದಿರಾ ಗಾಂಧಿ ಅವರು ಕೈ ಹಾಕಿದ್ರು, ಅವತ್ತೇ ಆಗ್ಲಿಲ್ಲ. ಇವತ್ತು ಈ ಹೊತ್ತಲ್ಲಿ ಆಗುತ್ತಾ?
ಜನನೇ ಮಾಡ್ತಾರ್ರಿ, ಸ್ವಲ್ಪ ತಡ್ಕೊಳ್ರಿ.
ಮುಟ್ ನೋಡಿ ಅಂತ.
ಅದೇ ಇದ್ ಇಂಥವೇ ಡೈಲಾಗ್, ಮುಟ್ಟು ನೋಡ್ರಿ, ಮಾಡ್ ನೋಡ್ರಿ, ತಾಕತ್ತಿದ್ರೆ, ದಮ್ಮಿದ್ರೆ, ಬರೀ ಇವೇ ಅಲ್ಲ. ನಿಮ್ ಅದೇ ನಿಮ್ಮ ಆರ್ ಎಸ್ ಎಸ್ನವರಿಗೆ ಮನವಿ ಮಾಡ್ಕೊಳ್ತೀವಿ, ಬಹಳ ಹಿಂದೂ ಪ್ರಚಾರ ಮಾಡ್ತಿರಲ್ಲ, ಒಳ ಜಾತಿಗಳು ಅಂತರ್ಜಾತಿಗಳು ಕೊಡ ತೊಗೊಂಡ್ ಮಾಡ್ರಿ. ಎಲ್ಲ ಸಣ್ಣ ಸಣ್ಣ ಸಮುದಾಯಗಳು ಹಿಂದೂಗಳು ಯಾರಿದಾರೆ ಅವ್ರಿಗೆ ಗುಡಿಗಳು, ಗುಂಡಾರುಗಳು, ಮಠಗಳು ಬಿಟ್ಕೊಡ್ರಿ. ಯಾಕೆ ಕೊಡಬಾರ್ದು? ಹಿಂದೂಗಳಲ್ಲ ನಾವಲ್ಲ, ಕೊಡ ತೊಗೊಳೋದ್ ವ್ಯವಹಾರ ಚಾಲು ಮಾಡೋಣಲ್ಲ, ಅದನ್ನ ಮಾಡ್ರಿ. ನಿಮಗ್ ತಾಕತ್ತಿದ್ರೆ, ನಿಮಗ್ ದಮ್ಮಿದ್ರೆ, ನೀವೇನ್ ಬಹಳ ಹಿಂದೂವಾದಿಗಳಂತ ನೀವೇ ಮಾತನಾಡ್ತೀರಿ, ಸಣ್ಣ ಸಣ್ಣ ಹಿಂದೂ ಸಮಾಜಗಳಿಗೆ ಮೇಲೆ ಎತ್ತರಿ ಅಲ್ಲ, ಮೇಲೆ ಹೆಂಗ್ ಎತ್ತೋದು? ಕುಂಕುಮ ಹಚ್ಚೋದು, ಗಲಾಟೆ ಮಾಡ್ಸೋದಾ? ಕುಂಕುಮ ಹಚ್ಚಿ ಗಲಾಟೆ ಮಾಡಿಸ್ಬಿಟ್ರೆ ಹಿಂದೂಗಳಿಗೆ ಮೇಲೆ ಎದ್ದಂಗ ಮಾಡ್ರಿ. ಅಂತರ್ವಿವಾಹಗಳನ್ನ ಮಾಡ್ರಿ, ಒಳಜಾತಿ ವಿವಾಹಗಳನ್ನ ವಿವಾಹ ಮಾಡ್ರಿ. ಬಡವರಿಗೆ ಸಾಕಷ್ಟು ಗುಡಿಗಳು, ಪಾಪ ಸಣ್ಣ ಸಣ್ಣ ಸಮಾಜಗಳು ಗುಡಿಗಳಿಗೆ ಗುಂಡಾರುಗಳಿಗೆ ಅವ್ರಿಗೆ ಬಿಟ್ಕೊಡ್ರಿ, ಅವ್ರು ನಡೆಸ್ಲಿ, ಯಾಕೆ ನಡೆಸಬಾರ್ದು? ಇಂಥವಕ್ಕೆ ಯಾವ ವಿಚಾರ ಇಲ್ಲ. ಅವ್ದು ಇರ್ತಕ್ಕಂಥದ್ದು ಐಡಿಯಾಲಜಿ ವಿಚಾರ ಬಿಟ್ರೆ ಹಿಂದೂಗಳಿಗೆ ಯಾವ್ದು ಅನುಕೂಲ, ಯಾವ್ದು ಒಂದು ರೂಪಾಯಿನೂ ಅನುಕೂಲ ಆಗೋದಿಲ್ಲ ಅವರಿಗೆ. ಅವ್ರಿಗೆ ಗುರ್ತಾಗತ್ತೆ ನಾನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ, ಸ್ವಲ್ಪ ಕಾದ್ ನೋಡ್ಬೇಕಷ್ಟೇ
ಸರ್. ಆಮೇಲೆ ಈ ಒಂದು ಶಾಖೆಗಳಿಗೆ ಇವ್ರು ಮಾಡ್ಬೇಕಾದ್ರೆ ಪೊಲೀಸ್ ಅನುಮತಿನೂ ಕೂಡ ಇರೋದಿಲ್ಲ ಅನ್ನೋ ಒಂದು ವಿಚಾರಗಳು ಕೂಡ
ಸರಿ
ರೀ.
ಪ್ರಸ್ತಾಪ ಆಗಿದೆ.
ಇದಕ್ಕೆ ಕ್ಲೂಲೆಸ್ ಇದೀವಿ ನಾವು ಕೂಡ. ನಾನು ಅದೇ ಕೇಳ್ತಿರೋದು, ಯಾರು ಬಹಳ ಮಾತನಾಡ್ತಾರೆ ಇದು ರಿಜಿಸ್ಟರ್ಡ್ ಇಲ್ಲ, ಈ ಬಾಡಿ ರಿಜಿಸ್ಟರ್ಡ್ ಇಲ್ಲ ಅಂತ ಒಂದು ಕೇಳಿ. ಎರಡನೇ ಪ್ರಶ್ನೆ, ಐವತ್ತೈದು ವರ್ಷ ನೀವು ಯಾಕೆ ಫ್ಲಾಗ್ ಆರಿಸ್ಲಿಲ್ಲ? ಏನು ನೀವು ಭಾರತ ದೇಶದ ಫ್ಲಾಗೇ ಒಪ್ಪರಲ್ಲ, ನೀವು ನಿಮ್ಮ ಐಡಿಯಾಲಜಿನೇ ಒಪ್ಪಲ್ಲ ಈ ದೇಶದ ಫ್ಲಾಗಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತ ಒಪ್ಪಲ್ಲ, ಬಸವಣ್ಣವ್ರನ್ನೂ ಒಪ್ಪಲ್ಲ ನೀವು, ಜೈನರನ್ನೂ ಒಪ್ಪಲ್ಲ ನೀವು, ಸಿಖ್ಖನೂ ಒಪ್ಪಲ್ಲ ನೀವು, ಮುಸಲ್ಮಾನರನ್ನು ಒಪ್ಪಲ್ಲ. ಬರೇ ಮುಸ್ಲಿಮ್ಸ್ಗೆ ಅಷ್ಟೇ ಅಂತಲ್ಲ, ಇವ್ರು ಯಾರನ್ನೂ ಒಪ್ಪಲ್ಲ. ಇವರು ಇವರು ಜೈನರನ್ನ ಒಪ್ತಾರ? ಇವರು ಜೈನ್ ಧರ್ಮನ ಒಪ್ತಾರ? ಸಿಖ್ ಧರ್ಮನ ಒಪ್ತಾರ? ಸಿಖ್ ಧರ್ಮನ ಒಪ್ತಾರ? ಯಾರನ್ನ ಒಪ್ತಾರೆ ಇವರು?
ಸರ್, ಇವೊಂದು ಯಾಕೆ ಆರ್ ಎಸ್ ಎಸ್ ಅಷ್ಟು ಡೀಪ್ ಆಗಿ ಹೋಗ್ತಾ ಇದೆ ಸರ್? ಅಂದ್ರೆ ಅದರ ರೂಟ್ ಅನ್ನ ಅವರು ಎಲ್ಲೂ ವೀಕ್ ಮಾಡ್ಕೊಂಡಿಲ್ಲ, ಹೆಂಗ್ ಸಾಧ್ಯ ಆಗ್ತಿದೆ?
ದುಡ್ಡಿದೆ ಅಲ್ರಿ, ಮೇಲೆ ಕೇಂದ್ರ ಸರ್ಕಾರ ಇದೆ, ದುಡ್ಡಿದೆ, ಮೇನ್ ಅದೇ ಅಲ್ಲ. ನಾಳೆ ಒಂದ್ಸಲಿ ಕೇಂದ್ರ ಸರ್ಕಾರ ಹೋಗ್ಲಿ, ಕೇಂದ್ರ ಸರ್ಕಾರ ಅಧಿಕಾರ ಹೊರ ಹೋಗೋದ್ಮೇಲೆ ಪಿಕ್ಚರ್ ಹೆಂಗ್ ಚೇಂಜ್ ಆಗತ್ತೆ ನೀವು ನೋಡ್ರಿ. ಅದೇನು ಭಾಳ ದೂರ ಇಲ್ಲ ಅದು. ಅಬ್ದಿಲ್ಲಿ ದೂರನೇ ಅಂತ ಒಂದು ಪಿಕ್ಚರ್ ಇತ್ತು ಹಳೇದು ರಾಜ್ ಕಪೂರ್ದು, ಇದೇನು ಭಾಳ ದೂರ ಇಲ್ಲ. ಅವರು ಗೆಲ್ತಕ್ಕಂಥದ್ದು ಮೋಸ ಮಾಡಿ ಗೆಲ್ತಾ ಇದ್ದಾರೆ, ಅವ್ರಿಗೆ ಗುರ್ತಾಗಿದೆ. ಇನ್ನು ಸ್ವಲ್ಪ ದಿವಸ ಕಾದ್ ನೋಡಿ, ಇನ್ನು ಭಾಳ ವರ್ಷ ಇಲ್ಲಲ್ಲ, ನೀವು ಇರ್ತೀರಿ ನಾವಿರ್ತೀವಿ. ಸ್ವಲ್ಪ ಕೇಂದ್ರ ಸರ್ಕಾರ ಚೇಂಜ್ ಆದ್ಮೇಲೆ ಇವ್ರೇನ್ ದಾಟಿಗಳು ಎಲ್ಲಾರು ಭಾಷಣ ಮಾಡ್ತಿದಾರಲ್ಲ, ಇವ್ರ ದಾಟಿಗಳು ನೋಡ್ರಿ ಹೆಂಗ್ ಚೇಂಜ್ ಆಗ್ತವೆ, ಇವ್ರ ದಾಟಿಗಳು ನೋಡ್ರಿ ಹೆಂಗ್ ಚೇಂಜ್ ಆಗ್ತವೆ. ಇದಕ್ಕೆ there is nothing to do with Muslim. Muslim ಅಂತಕ್ಕಂಥದ್ದು ಒಂದು ಸುಮ್ಮನೆ ಒಂದು ಪಿಕಲ್ ಹಿಡನ್ ಅಜೆಂಡಾ ಇರ್ತಕ್ಕಂಥದ್ದು. ಅವರಿಗೆ ಹಿಂದುತ್ವ ಅಂತಕ್ಕಂಥದ್ದು ಎಲ್ಲಾ ಹಿಂದೂಗಳು ಒಂದಂತ ಅವ್ರ ತಲೆಗೆ ಒಪ್ಕೊಂಡಿಲ್ಲ, ಅವ್ರು ಒಪ್ಪೋದು ಇಲ್ಲ. ಇದ್ರ ಬಗ್ಗೆ ಬಗ್ಗೆ ಚರ್ಚೆ ಮಾಡೋಣಲ್ಲ. ಈಗ ಸಮರ್ಪಕವಾಗಿ ಈಗ ಸಿ ಜಿ ಐ ಚಪ್ಪಲಿ ಹೊಡೆದ್ರು, ಯಾರು ಬಂದ್ರು ಏನು ಹೇಳಿದ್ರು? ಈ ದೇಶದ ಸಿ ಜಿ ಐ ಒಬ್ಬ ದಲಿತ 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 ವರ್ಗದಿಂದ ಬರ್ತಾರೆ, ಚಪ್ಪಲಿ ಒಗೆದ್ರು ಅವ್ರ ಮೇಲೆ. ಎಲ್ಲ ಒಂದು ಚರ್ಚೆ ಇದೆಯಾ? ಯಾವ್ದನ್ನ ಟಿವಿಯಾಗ ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಆಗಿದೆಯಾ?
ಯಾಕೆ? ಈಗ ಇದೇ ನಮ್ಮ ದ್ರೌಪದಿ ಮುರ್ಮುನವ್ರ ನಾವು ಬಗ್ಗೆ ಭಾಳ ಸಲ ಹೇಳಿದೀವಲ್ಲ, ಆಯಮ್ಮ ಶೆಡ್ಯೂಲ್ ಟ್ರೈಬು, ವಿಧವೆ ಇದ್ದಾಳೆ, ಆಕೆ ಪಾರ್ಲಿಮೆಂಟ್ ಒಳಗೆ ಕರ್ಕೊಂಡು ಹೋಗೋದಿಲ್ಲ. ಈಗ ಮೊನ್ನೆ ನಿಮ್ಮ ಅಂಜನಾ ಕಶ್ಯಪ್ ಮೊನ್ನೆ ನಿಮ್ಮ ಅಂಜನಾ ಕಶ್ಯಪ್ ವಾಲ್ಮೀಕಿ ಮಹರ್ಷಿಗೆ ಏನೋ ಅವಳು she told that ಅವರು ಏನದು ಕಳ್ತನ ಮಾಡ್ತಾರೆ ಅಂತ ಹೇಳಿದ್ಲು, ಡೆಕಾಯ್ಟ್ ಅಂತ ಹೇಳಿದ್ಲು. ಯಾರು? ಅಂಜನಾ ಕಶ್ಯಪ್. ಎಲ್ಲಿ ಗಲಾಟೆನೇ ಇಲ್ಲಲ್ಲ. ಯಾವ ಹಿಂದೂ ಪರ ಸಂಘಟನೆಗಳು ಒಬ್ರು ಹೇಳಂಗಿಲ್ಲ. ಯಾಕೆ ಹೇಳ್ಬಾರ್ದು? ಅಂಜನಾ ಕಶ್ಯಪ್ ಹೇಳಿದ್ದು ತಪ್ಪಂತೆ ಒಬ್ರು ಹೇಳಿಲ್ಲಲ್ಲ. ಅಂಜನಾ ಕಶ್ಯಪ್ ವಾಲ್ಮೀಕಿ ಮಹರ್ಷಿನ ಡೆಕಾಯ್ಟ್ ಅಂತ ಕರೆದ್ಲು. ಅಂಜನಾ ಕಶ್ಯಪ್ ಸುಮಾರು ಆಕಿಗೆ ವರ್ಷಕ್ಕೆ ಆರು ಕೋಟಿ ರೂಪಾಯಿ ಸಂಬಳ ಇದೆ. ಆಕಿಗೆ ವರ್ಷಕ್ಕೆ ಆರು ಆರು ಕೋಟಿ ರೂಪಾಯಿ ಸಂಬಳ ಇದೆ ಆಯಮ್ಮಗೆ, ಪ್ಯಾಕೇಜ್ ಇದೆ. ಆಯಮ್ಮ ಬಂದು ವಾಲ್ಮೀಕಿ ಮಹರ್ಷಿ ಡೆಕಾಯ್ಟ್ ಅಂತ ಹೇಳ್ತಾಳೆ ಆಕೆ public. ಇವತ್ತು ಯಾರು ಒಬ್ಬರು ಹಿಂದೂ ಪರ ಸಂಘಟನೆಗಳು ವಿರುದ್ಧವಾಗಿ ಮಾತನಾಡಲ್ಲ, bjp ಒಬ್ಬರು ಹಿಂದೂ ಒಬ್ಬರು ಮಾತನಾಡಲ್ಲ. ನಡೀತಾ ಇದೆ ಎಲ್ಲ ಪಿಕ್ಚರು. ಇದನ್ನು ಕೇಳಿ ಅವರಿಗೆ, ಅಂಜನಾ ಕಶ್ಯಪ್ ವಿರುದ್ಧ ಎಲ್ಲ ಒಂದೇನ ಮಾತನಾಡಿದಾರ? ಸರ್ಕಾರ ಐತೆ, ರೂಲ್ಸ್ ಐತೆ, ಅದು ಸುಮ್ಮನೆ ಕಾಟಾಚಾರ ಕೇಸ್ ಹಾಕ್ತಾರೆ, ನಾಳೆ ಬೇಲ್ ಸಿಕ್ ಹೊರಗೆ ಬರ್ತಾಳೆ. ಬಟ್ ಇವ್ರು ಯಾರನ್ನ ಚೀತು ಅಂತ ಆಯಮ್ಮನ ಬಗ್ಗೆ ಮಾತನಾಡಿದಾರ? ಆಯಮ್ಮಗೆ ಆ ಜಾಗದಿಂದ ತೆಗೆದಿದ್ದಾರಾ? ಮತ್ತೆ ಯಾಕೆ ಮಾಡ್ತಾ ಇಲ್ಲ? ಡೆಫಿನೇಷನ್ ಆಗಲಿ ಒನ್ ಟೈಮ್, ಇದು ಇದು ಐಡಿಯಾಲಜಿಕಲ್ ಚೇಂಜ್ ಆಗಬೇಕು. ಅದಕ್ಕೆ ಖಂಡಿತವಾಗ್ಲೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಕ್ಲಿಯರಿಟಿ ಬಂದೇ ಬರುತ್ತೆ. ನೆಕ್ಸ್ಟ್ ಜನರೇಷನ್ ಡೆಫಿನೆಟ್ಲಿ ಕ್ಲಿಯರಿಟಿ ಬರುತ್ತೆ.